ದೊಡ್ಡ ಸಮಾವೇಶ, ರ್ಯಾಲಿಗಳಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಡ್ರೋನ್ ಕ್ಯಾಮೆರಾ ಬಳಸುವ ಕುರಿತು ಪೊಲೀಸ್ ಸಿಬ್ಬಂದಿಗಳಿಗೆ ತರಬೇತಿ ನೀಡಿದೆ. ಬೆಳಗಾವಿ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಅವರು ಡ್ರೋನ್ ಹಾರಿಸುವುದು ಹೇಗೆ ಮತ್ತು ಅದನ್ನು ಹೇಗೆ ಮಾನಿಟರ್ ಮಾಡಬೇಕು ಎಂಬುದರ ಕುರಿತು ಸಿಬ್ಬಂದಿಗಳಿಗೆ ತಿಳಿಸಿಕೊಟ್ಟರು. ಇದು ಕಾನೂನು ಸುವ್ಯವಸ್ಥೆಯ ನಿರ್ವಹಣೆಗೆ ಹೊಸ ಆಯಾಮ ನೀಡಲಿದೆ.
ಕಾಂಟ್ಯಾಕ್ಟ್
ಬಿಲ್ಡಿಂಗ್ ಮೇಲೆ.
ಇಲ್ಲ, ಕಾರ್ಪೊರೇಷನ್ಗೆ ಹೋಗೋಣ.
ಹಾಂ.
ನಡೆದೈತಲ್ಲ.
ಸರಿ, ಅವ್ರು ವಿಡಿಯೋದಾಗ
ಹ್ಞೂ.
ಇಷ್ಟೇ ಜನ.
ಏ, ಭಾಳ ಜನ ಇದಾರೆ ಸರ್. ಈಗ ಅವರೆಲ್ಲ ಮಧ್ಯಾಹ್ನ ಒಬ್ಬೊಬ್ರು ಮನೆಗೆ ಹೋಗಿರ್ತಾರೆ ರೀ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಸರ್ಕಾರದ ಆದೇಶದ ಮೇರೆಗೆ ಪ್ರತಿಯೊಂದು ಪೊಲೀಸ್ ಠಾಣೆಗೆ ಡ್ರೋನ್ ಕ್ಯಾಮೆರಾ ನೀಡಲಾಗುವುದು. ಮೊದಲ ಹಂತವಾಗಿ ರಾಮದುರ್ಗದ 5 ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಗೆ ಡ್ರೋನ್ ತರಬೇತಿ ನೀಡಿ ಜನಸಂದಣಿ ಇರುವ ಕಡೆಗಳಲ್ಲಿ ಇದನ್ನು ಉಪಯೋಗಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಸಹಾಯವಾಗಲಿದೆ ಎಂದರು.
ಇತ್ತೀಚೆಗೆ ನಮ್ಮ ಜಿಲ್ಲಾ ಪೊಲೀಸ್ನವರು ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಮತ್ತು ಕ್ರೌಡ್ ಮ್ಯಾನೇಜ್ಮೆಂಟ್ಗೋಸ್ಕರ, ಅದ್ರ ಜೊತೆಗೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೋಸ್ಕರ ಒಂದು ಹೊಸ ಅತ್ಯಾಧುನಿಕ ತಂತ್ರಜ್ಞಾನದ ಒಂದು ಹೊಸ ಡ್ರೋನ್ ಕ್ಯಾಮ್ರಾವನ್ನು ಖರೀದಿ ಮಾಡಿದ್ದೀವಿ. ಇದರ ಟ್ರೈನಿಂಗ್ ನಮ್ಮ ಪ್ರತಿಯೊಬ್ಬ ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದ ಸಿಬ್ಬಂದಿಗಳಿಗೆ ಇದರದ್ದು ಟ್ರೈನಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ಇವತ್ತು ನೀವು ನೋಡ್ತಾ ಇರೋ ಹಾಗೆ ನಮ್ಮ ರಾಮದುರ್ಗ ಉಪವಿಭಾಗದ 5 ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಬಂದಿದ್ದಾರೆ. ಪ್ರತಿಯೊಂದು ಪೊಲೀಸ್ ಠಾಣೆಯಿಂದ ನಾವು ಇಬ್ಬಿಬ್ಬರು ಸಿಬ್ಬಂದಿಗಳಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ that ಅವರು ಠಾಣಾ ವ್ಯಾಪ್ತಿಯ ಯಾವುದೇ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಥ ಘಟನೆಗಳಿರಲಿ ಅಥವಾ ಜಾತ್ರೆಗಳಿರಲಿ, ಹಬ್ಬ ಹರಿದಿನಗಳಿರಲಿ, ಯಾವಾಗ ಬೇಕೋ ಅದನ್ನು ಉಪಯೋಗ ಮಾಡಲಿಕ್ಕೆ ಅವರು ಸಶಕ್ತರಾಗಬೇಕು ಅಂತೇಳಿ. ನಾವು ಇವಾಗ ಒಂದು ನಮ್ಮಂಥ ದೊಡ್ಡ ಜಿಲ್ಲೆಗೆ ಸಾಕಾಗ್ಲಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಳ್ಳೆ ಕ್ಯಾಮ್ರಾವನ್ನು ನಾವು ಖರೀದಿ ಮಾಡ್ತೀವಿ. ಅಟ್ಲೀಸ್ಟ್ ನಮ್ಮ ಸಬ್ ಡಿವಿಷನ್ಗೆ ಒಂದೊಂದಾದರೂ ಆಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಈ ಡ್ರೋನ್ ಕ್ಯಾಮ್ರಾ ಒಂಥರ ನಮ್ಮ ಇದಕ್ಕೆ ಏನಂತಾರೆ ಫೋರ್ಸ್ ಮಲ್ಟಿಪ್ಲೈಯರ್ ಇದ್ದಂಗೆ. ಈ ಎಷ್ಟು ಜನ ಸೇರಿರ್ತಾರೆ ಅನ್ನೋದನ್ನ ನಮ್ಮ ಪೊಲೀಸರು ಅಲ್ಲಿ ಹೋಗಿ ನೋಡ್ಬೇಕಾದಂಥ ಅವಶ್ಯಕತೆ ಇರಲ್ಲ. ಅಥವಾ ಯಾವುದೋ ಒಂದು ಎಮರ್ಜೆನ್ಸಿ ಸರ್ವಿಸಸ್, ಈ ನೀವು ಲಾಸ್ಟ್ ಟೈಮ್ ತಾವೆಲ್ಲ ನೋಡಿದ್ರಿ, ಫ್ಲಡ್ಸ್ ಟೈಮಲ್ಲೆಲ್ಲ ಇದನ್ನ ಯೂಸ್ ಮಾಡಿದ್ದಾರೆ. ಈಗ ಇದನ್ನ ಬೆಂಕಿ ಅವಘಡ ಆಗುವಂಥ ಸಂದರ್ಭದಲ್ಲೂ ಕೂಡ ನಾವು ಬೆಂಕಿಯ ತೀವ್ರತೆಯನ್ನ ನೋಡ್ಲಿಕ್ಕೆ ಅರ್ಥಕೋಬಹುದು. ಎಲ್ಲೋ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂದ್ರೆ ಅಲ್ಲಿ ನೋಡ್ಲಿಕ್ಕೆ ಉಪಯೋಗ ಮಾಡಬಹುದು. ಈ ರೀತಿ ನಮ್ಮ ಪೊಲೀಸರಿಗೆ ಒಂದು ಫೋರ್ಸ್ ಮಲ್ಟಿಪ್ಲೈಯರ್ ಆಗಿ ಇದು ನಮ್ಮ ಜೊತೆ ಕೆಲಸ ಮಾಡಲಿದೆ. ಇದಕ್ಕೆ ಅವಶ್ಯಕವಾದ ತರಬೇತಿಯನ್ನು ನಮ್ಮ ಜಿಲ್ಲಾ ನಿಯಂತ್ರಣ ಕೊಠಡಿಯಿಂದ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಅವ್ರ ತಂಡದವರು ಕೊಡ್ತಾ ಇದ್ದಾರೆ. ಇದರ ಸದುಪಯೋಗನ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಘಟಕದ ಎಲ್ಲ ಪೊಲೀಸರು ಉಪಯೋಗ ಮಾಡ್ತಾರಂತ ಒಂದು ವಿಶ್ವಾಸ ನಮಗಿದೆ. ಇದರಿಂದ ನಮ್ಮ ಪೊಲೀಸರು ಹೇಗೆ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಜನರಿಗೆ ಜನರ ಸಹಾಯಕ್ಕೆ ನೆರವಾಗಲಿಕ್ಕೆ ಧಾವಿಸ್ಲಿಕ್ಕೆ ಆಗ್ತಾ ಅನ್ನೋದನ್ನ ತಾವು ಕಾಣಬಹುದಾಗಿದೆ.
ಯಾವ model?
This is DJI Mavic Pro 3, Pro 4.
Vinod Kolkar, KNN Kannada news, Belagavi.